ಮ್ಯಾನ್ಮಾರ್ ಹಾಗೂ ನೆರೆಯ ಥಾಯ್ಲೆಂಡ್ನಲ್ಲಿ ಸಂಭವಿಸಿದ ಪ್ರಬಲ ಭೂಕಂಪನಗಳಿಂದಾಗಿ ಕಟ್ಟಡಗಳು, ಸೇತುವೆಗಳು ಹಾನಿಗೀಡಾಗಿವೆ. ಮ್ಯಾನ್ಮಾರ್ನಲ್ಲಿ ಎರಡು ಭೂಕಂಪನಗಳು ಸಂಭವಿಸಿದ್ದು, ರಿಕ್ಟರ್ ಮಾಪಕದಲ್ಲಿ 7.7 ಹಾಗೂ 6.4 ತೀವ್ರತೆ ದಾಖಲಾಗಿದೆ. ಭೂಕಂಪನದಿಂದಾಗಿ MANDALAY ಯಲ್ಲಿರುವ ಐಕಾನಿಕ್ ಏವ್ ಸೇತುವೆ ಇರ್ವಾಡಿ ನದಿಗೆ ಕುಸಿದಿದೆ. ಸಾಗೈಗ್ ಬಳಿ ಕೇಂದ್ರ ಬಿಂದುವಾಗಿರುವ ಭೂಕಂಪನಗಳಿಂದಾಗಿ ಹಲವು ಕಟ್ಟಡಗಳು ಕುಸಿದಿವೆ. ಭೂಕಂಪನದಿಂದ ಮ್ಯಾನ್ಮಾರ್ನಲ್ಲಿ ಕನಿಷ್ಠ 694 ಮಂದಿ ಸಾವನ್ನಪ್ಪಿದ್ದು, 1600ಕ್ಕೂ ಹೆಚ್ಚು ಮಂದಿಗೆ ಗಾಯಗಳಾಗಿವೆ. ಥಾಯ್ಲೆಂಡ್ ರಾಜಧಾನಿ ಬ್ಯಾಂಕಾಕ್ನಲ್ಲೂ ಕನಿಷ್ಠ 10 ಮಂದಿ ಮೃತಪಟ್ಟಿದ್ದಾರೆ. ಬ್ಯಾಂಕಾಕ್ನ ಸುಮಾರು 900 ಕಿಲೋಮೀಟರ್ ದೂರದಲ್ಲಿ ಬಲವಾದ ಕಂಪನಗಳು ಕಂಡುಬಂದಿದ್ದು, ಕಂಪನದ ಪರಿಣಾಮದಿಂದಾಗಿ ಎತ್ತರದ ಕಟ್ಟಡಗಳಿಂದ ನೀರು ಹೊರಬಂದಿದೆ. ಭೂಕಂಪದ ಪ್ರಭಾವದಿಂದಾಗಿ ಹಲವು ಕಟ್ಟಡಗಳು ಬುಡಮೇಲಾಗಿವೆ. ಭೂಕಂಪದ ಪರಿಣಾಮವನ್ನು ನಿರ್ವಹಿಸಿ ಥಾಯ್ಲೆಂಡ್ನ ಪ್ರಧಾನಿ ಪೆಟೋಂಗ್ಟಾರ್ನ್ ಶಿನವಾತ್ರ ತುರ್ತು ಸಭೆ ನಡೆಸಿದ್ದಾರೆ. ದೇಶದ ಬಹುತೇಕ ಎಲ್ಲಾ ಪ್ರದೇಶಗಳಲ್ಲಿ ಭೂಕಂಪನದ ಅನುಭವವಾಗಿದೆ ಎಂದು ಥಾಯ್ಲೆಂಡ್ನ ವಿಪತ್ತು ತಡೆಗಟ್ಟುವಿಕೆ ಇಲಾಖೆ ತಿಳಿಸಿದೆ. ಭಾರತದ ಕೋಲ್ಕತಾ ಮತ್ತು ಇಂಫಾಲಾದಲ್ಲೂ ಭೂಕಂಪನದ ಅನುಭವವಾಗಿದೆ. ಎರಡು ನಗರಗಳ ಹಲವು ಪ್ರದೇಶಗಳಲ್ಲಿ ಲಘು ಭೂಕಂಪನಗಳು ಹಾಗೂ ಗೋಡೆಗಳು ಅಲುಗಾಡಿದ ಅನುಭವವಾಗಿದೆ ಎಂದು ಜನತೆ ಮಾಹಿತಿ ಹಂಚಿಕೊಂಡಿದ್ದಾರೆ.
को लेकर भी स्थिति स्पष्ट नहीं है।
पर कर सकते हैं। बैंकॉक में भारतीय दूतावास और चियांग माई में वाणिज्य दूतावास के सभी सदस्य सुरक्षित हैं। करीब धुआं निकलते हुए दिखाई दिया, जिस कारण लोग भागते हुए नजर आए। स्थानीय मीडिया ने अधिकारियों के हवाले से कहा कि भूकंप के कारण कई इमारतों को नुकसान पहुंचा है। भूकंप के कारण 2 लोगों को मामूली चोटें आई हैं, घायल हो गए हैं। म्यांमार के सैन्य सरकार ने मृतकों की संख्या बढ़ने की जानकारी दी। वहीं बीती रात एक बार फिर म्यांमार में भूकंप के झटके महसूस किए गए। राष्ट्रीय भूकंप विज्ञान केंद्र के अनुसार ये भूकंप रात।
Of tension all around. We can see the cracks. All of us are sitting out hungry. There are small, small kids who are very, very scared and they are crying a lot. The situation is very bad. The Prime Minister has announced for an emergency and we all are praying hard. Please, everyone, pray hard for Bangkok, Thailand.
ಇಂದು ಮುಂಜಾನೆ ಅಫ್ಘಾನಿಸ್ತಾನದಲ್ಲಿಯೂ ಭೂಕಂಪವಾಗಿದ್ದು, ರಿಕ್ಟರ್ ಮಾಪಕದಲ್ಲಿ 4.4ರಷ್ಟು ತೀವ್ರತೆ ದಾಖಲಾಗಿದೆ.